ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ಣನ ಮನೆಗೆ ಸಾಹಿತ್ಯ ಫ್ಯಾಮಿಲಿ ಎಂಟ್ರಿ ಕೊಡ್ತದೆ. ಎಂಟ್ರಿ ಕೊಡೋದ್ರ ಜೊತೆಗೆ ಒಂದು ಬಿಗ್ ಟ್ವಿಸ್ಟ್ ಆಗ್ತದೆ. ಈ ಕಡೆ ಕರ್ಣನ ಮುಖವಾಡ ಎಲ್ಲರ ಮುಂದೆ ಗೊತ್ತಾಗತ್ತಾ ಅಥವಾ ಕರ್ಣ ಈಗಲೂ ಕೂಡ ವಿಲ್ಲನ್ ಆಗಿ ಉಳ್ಕೊಂಡು ಬಿಡ್ತಾರ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ರಿಷಿಗೆ ಸಖತ್ತಾಗಿ ಪಾಠ ಕಲಿಸ್ತಾರೆ. ಸಖತ್ತಾಗಿ ಪಾಠ ಕಲಿಸೋದ್ರ ಮುಖಾಂತರ ಈ ಕಡೆ ರಿಷಿ ತನ್ನ ತಪ್ಪನ್ನು ಒಪ್ಕೊಂಡು, ಸಾಕು ಕರ್ಣ, ದಯವಿಟ್ಟು ಅವ್ರು ಕೊಡೋ ಏಟನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಇನ್ನು ಮುಂದೆ ನನ್ನಿಂದ ಒಂದು ಏಟು ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಖಂಡಿತ ಅವರು ನನ್ನ ಮುಗಿಸ್ಬಿಡ್ತಾರೆ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ನಾನು ತಪ್ಪಾಯಿತು ಅಂತ ಹೇಳ್ತೀನಿ ಅಂದಾಗ ಗೊತ್ತಿದೆಯಾ ನಿನಗೆ ಕರಿಮಣಿ ಅಂದರೆ ಏನು ಅಂತ? ಕರಿಮಣಿನ ಕುತ್ತಿಗೆಗೆ ಹಾಕಿ ಅವರನ್ನು ನಿನ್ನ ಕಪಿ ಮುಷ್ಟಿಲಿ ಇಟ್ಕೊಂಡು ಹೇಗೆ ಬೇಕಿದ್ರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ಯಾ? ಕರಿಮಣಿ ಅಂದರೆ ಅವ್ರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟು ವಿಶ್ವಾಸದಿಂದ ಕಟ್ಟೋದು, ಅವರ ಜವಾಬ್ದಾರಿಯನ್ನು ತಗೊಳ್ಳೋದು, ಜೊತೆಗೆ ಹೆಣ್ಮಕ್ಳನ್ನ ಗೌರವ ಕೊಡಬೇಕು ಅಂತ ಕಲಿ. ಹೆಣ್ಮಕ್ಳನ್ನ ಚೀಪಾಗಿ ಕಾಣಿಸ್ಕೋತಿದ್ಯಲ್ಲ, ಹೆಣ್ಮಕ್ಳ ಬಗ್ಗೆ ಗೌರವ ಹೆಚ್ಚು ಮಾಡೋದು, ಇದನ್ನು ಯಾವುದನ್ನು ಕೂಡ ಅರ್ಥ ಮಾಡ್ಕೊಳ್ದೆ ಬಿಹೇವ್ ಮಾಡ್ತಿದ್ಯಲ್ಲ, ಇದು ಯಾವುದನ್ನು ಕೂಡ ಇನ್ನೂ ರಿಪೀಟ್ ಮಾಡಬಾರ್ದು. ಹೌದು, ಸೌಜನ್ಯ ಎಲ್ಲಿ ಅಂತ ಕೇಳ್ತಿದ್ದಾರೆ. ಸೌಜನ್ಯನ್ಗೇನೂ ಆಗಿಲ್ಲ, ನಾನು ಅವಳಿಗೆ ಏನೂ ಮಾಡಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ, ದಯವಿಟ್ಟು ನನ್ನನ್ನು ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ನಾನು ಅವಳ ಜೊತೆ ಮಾತಾಡಬೇಕು, ನೋಡಬೇಕು, ಮೊದಲು ಕಾಲ್ ಮಾಡು ಅಂತ ಕೇಳ್ತಿದ್ದಾರೆ. ಸರಿ ಅಂತ ಹೇಳಿ ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಏನು ರಿಷಿ, ಏನಾಗಿದೆ ನಿನಗೆ? ಯಾರಿಗೇನಾದರೂ ಮಾಡಿದ್ರಾ? ನಾವೇನಾದರೂ ಅಲ್ಲಿಗೆ ಬರಬೇಕಾ? ಅವಳನ್ನ ಮುಗಿಸ್ಬಿಡೋದಾ? ಹೇಳು ಅಂತಿದ್ರೆ ಏನೂ ಮಾಡಬೇಡಿ, ಅವಳನ್ನ ಬಿಟ್ಬಿಟ್ಟು ಅಲ್ಲಿಂದ ಹೊರಟ್ಬಿಡಿ ಅಂತ ಹೇಳ್ತಾರೆ. ಏನಾಯಿತು ರಿಷಿ ಹೇಳು, ನಾವು ಅಲ್ಲಿಗೆ ಹುಡುಗರು ಕರ್ಕೊಂಡು ಬರ್ತೀವಿ ಅಂದಾಗ ಏನು ಬೇಡ, ಆಕಿನ ಬಿಟ್ಬಿಡು, ಅಲ್ಲಿಂದ ಹೊರಟು ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತಾರೆ. ಮೊದಲು ಸೌಜನ್ಯ ಜೊತೆ ನಾನು ಮಾತಾಡಬೇಕು ಅಂದಾಗ ಫೋನ್ ಕೊಡಿ ಸೌಜನ್ಯಗೆ ಅಂತಾರೆ. ನಂತರ ಸೌಜನ್ಯ ಹೇಗಿದ್ಯಮ್ಮ ಅಂದಾಗ, ಅಯ್ಯೋ ಅಣ್ಣ ನಾನು ಆರಾಮಾಗಿದ್ದೀನಿ, ಆದರೆ ಇವ್ರು ಯಾರೋ ರಿಷಿ ಕಡೆಯವ್ರು ನನ್ನ ಇಟ್ಕೊಂಡು ಬಂದಿದ್ದಾರೆ, ನನ್ಗೆ ಎಲ್ಲೂ ಕೂಡ ಹೊರಗಡೆ ಹೋಗೋದಕ್ಕೆ ಬಿಡ್ತಿಲ್ಲ ಅಂತ ಹೇಳ್ತಾರೆ. ಏನೂ ಹೆದರ್ಕೊಡ್ಬೇಡಮ್ಮ, ನೀನಿರೋ ಲೊಕೇಶನ್ನ ಈ ರಿಷಿ ಫೋನ್ಗೆ ಅವ್ರ ಫ್ರೆಂಡ್ ಫೋನಿಂದ ಕಳಿಸು, ಖಂಡಿತ ನೀನೇನು ಯೋಚನೆ ಮಾಡಬೇಡ, ನಾನು ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ, ನನ್ನ ಕಡೆಯವ್ರನ್ನ ಕಳಿಸಿ ನಿನ್ನ ಸೇಫ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಹೇಳ್ತಾರೆ. ನಂತರ ಭರತ್ಗೆ ನೋಡು ಹುಡುಗಿ ಲೊಕೇಶನ್ ಕಳಿಸ್ತಾಳೆ, ಅಲ್ಲಿಗೆ ಬ್ರಹ್ಮವನ್ನ ಕಳಿಸಿ ಹುಡುಗಿನ ಸೇಫ್ ಮಾಡೋ ಕಡೆ ನೋಡು ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ರಿಷಿನ ಕರ್ಕೊಂಡು ಅವ್ರ ಮನೆ ಕಡೆ ಬರ್ತಿದ್ರೆ ಈ ಕಡೆ ಆಲ್ರೆಡಿ ಅವ್ರ ಮನೆಯವರು ಪೊಲೀಸವ್ರಿಗೆ ಕಾಲ್ ಮಾಡಿ ಕರ್ಣ ಅಂತಕ್ಕಂಥ ಹುಡುಗ ಮದುವೆಗೆ ನುಗ್ಗಿ ಗಲಾಟೆ ಮಾಡಿ ನನ್ನ ಮಗನ ಮದುವೆ ನಿಲ್ಲಿಸಿ ಇಲ್ಲಿಂದ ಕರ್ಕೊಂಡು ಹೋಗೋಕೆ ನೋಡ್ತಿದ್ದಾರೆ, ನಮಗೆ ತುಂಬ ಪ್ಯಾನಿಕ್ ಆಗ್ತಿದೆ, ನಮ್ಮ ಮಗಂಗೆ ಏನು ಮಾಡಿದ್ನು ಏನು ಅಂತ, ದಯವಿಟ್ಟು ನಮ್ಮ ಮಗನ ಹುಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಿದ್ದಾರೆ. ಖಂಡಿತ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ನಿಮ್ಮ ಮಗನ ಹುಡ್ಕೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣನ ಮನೆಗೆ ಸಾಹಿತ್ಯ ಚಿಕ್ಕಪ್ಪ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಎಲ್ಲಿ ಕರ್ಣ ಅಂತ ಹೇಳಿ ಮಚ್ಚಿಟ್ಕೊಂಡು ಬರ್ತಿದ್ದಾರೆ. ಯಾವುದೇ ಸೆಕ್ಯೂರಿಟಿ ಗಾರ್ಡ್ಸ್ ತಡೆದ್ರೂ ಕೂಡ ತಡೀತಿಲ್ಲ. ಎಲ್ಲಿ ಎಲ್ಲೋ ಇದೆಯಾ, ಮನೇಲಿ ಹೌಸ್ಕೊಂಡಿದ್ಯಾ, ಬಾಯಲ್ಲಿ ಹೊರಗಡೆ ಅಂತ ಹೇಳ್ತಿದ್ದಾರೆ. ಮನೆಯವರೆಲ್ಲರೂ ಅಪ್ಪ ಅಮ್ಮ ಶಾಕ್ ಆಗ್ತಿದ್ದಾರೆ. ಯಾರು ನೀವು ಮಚ್ಚಿಟ್ಕೊಂಡು ಯಾಕೆ ನಮ್ಮ ಮನೆಗೆ ಬಂದಿದ್ರ ಅಂತ, ಎಲ್ರಿ ನಿಮ್ಮ ಮಗ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾರೆ. ನಂತರ ಈ ಕಡೆ ರೂಮನ್ನು ಹುಡ್ಕೊಂಡೇ ಹೋಗ್ಬಿಡ್ತಾರೆ. ಅಲ್ಲಿ ನಮ್ಮ ತಿಂಡಿ ಪೋತಣ್ಣ ಡ್ಯಾನ್ಸ್ ಮಾಡ್ತಿದ್ದಾರೆ. ಮೊದಲೇ ಅವ್ರಿಗೆ ಇವ್ರು ಕಂಡ್ರೆ ಆಗಲ್ಲ, because ಅವ್ರನ್ನ ಕೂಡಾಕಿ ಅವ್ರ ಮುಂದೆ ಜಬರ್ದಸ್ತಾಗಿ ತಿಂಡಿ ತಿನ್ಕೊಂಡು ಮಜಾ ಮಾಡಿದರು. ಈ ಕಡೆ ಅವ್ರನ್ನ ನೋಡ್ತಿದ್ದಾಗೆ ಹೇಳು, ನನ್ನ ಮುಂದೆನೇ ತಿಂಡಿ ತಿನ್ಕೊಂಡು ನಮ್ಮನೆಗೆ ಮದುವೆಗೆ ಬಂದು ನಮ್ಮನೆ ಮದುವೆನೇ ನಿಲ್ಸಿದ್ರಲ್ವ, ಎಲ್ಲಿ ಆ ಕರ್ಣ? ಹೇಳು ಹೇಳು ಅಂತ ಕೇಳ್ತಿದ್ದಾರೆ. ಹೇಳಿಲ್ಲ ಅಂದರೆ ನಿನ್ನಂತೂ ಬಿಡುವುದಿಲ್ಲ ಅಂತ. ಅಷ್ಟರಲ್ಲೇ ಈ ಕಡೆ ಸಾಹಿತ್ಯ ತಮ್ಮ ಕೂಡ ಇದ್ದಾರೆ. ನಂತರ ಯಾರಿದು, ನಮ್ಮನೆಗೆ ಯಾಕೆ ಈ ರೀತಿ ನುಗ್ಗಿ ಕರ್ಣ ಅಂತ ಕೇಳ್ತಿದ್ದಾರೆ ಅಂತ ಕೇಳ್ತಿರ್ಬೇಕಿದ್ರೇ ಇಲ್ಲಿ ಕರ್ಣನ ಅತ್ತೆ ಮಗಳು ಅದು ಸಾಹಿತ್ಯ ಚಿಕ್ಕಪ್ಪ, ಸಾಹಿತ್ಯ ಮದುವೆನ ಮತ್ತೆ ಕರ್ಣ ನಿಲ್ಲಿಸ್ಬಿಟ್ಟ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮ ಇಬ್ಬರು ಕೂಡ ಬಿಗ್ ಶಾಕ್ ಆಗ್ತಾರೆ, ಏನದು ಮತ್ತೆ ಅಂತ. ತಕ್ಷಣ ನೋಡಿ ಕರ್ಣ ಎಲ್ಲಿದ್ದಾನೆ ಅಂತ ಹೇಳಬೇಕು, ಇಲ್ಲ ಅಂದರೆ ಅವನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ರೀ, ನಿಮ್ಮ ಮಾತು ಅತಿ ಆಗ್ತದೆ, ನನ್ನ ಮಗನ ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂದಾಗ, ಹೌದೌದು ಅಬ್ಬಬ್ಬಾ ಎಷ್ಟು ದೊಡ್ಡ ಮನೆ, ಎಷ್ಟು ದೊಡ್ಡ ಮನೆತನ, ಆದರೆ ಮಾಡೋದು ಮಾತ್ರ ಮನೆಯವರು ಇನ್ನೊಬ್ರು ಮನೆಗೆ ಬಂದು ಮದುವೆ ನಿಲ್ಲಿಸಿ ಮಜಾ ತಗೊಳ್ಳೋ ಕೆಲಸ. ನಿಮ್ಮ ಮಗ ಮಾಡಿರೋ ಕೆಲಸಕ್ಕೆ ಮಂಗಳಾರತಿ ಮಾಡಬೇಕಾ, ಗೌರವಿಸ್ಬೇಕಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಯಾವುದೇ ಕಾರಣಕ್ಕೂ ಅವನ್ನಂತೂ ಉಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಸಾಹಿತ್ಯ ತನ್ನ ತಂದೆ ಮುಂದೆ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಮದುವೆ ಆಗೋದಿಲ್ಲಪ್ಪ, ಇನ್ನು ಮುಂದೆ ನೀವು ನನ್ನ ಬೆನ್ನೆಲುಬಾಗಿ ಇರಬೇಕು, ನಿಮ್ಮ ಜವಾಬ್ದಾರಿನ ನಾನು ನಿರ್ವಹಿಸ್ತೀನಿ ಅಂತ ಹೇಳ್ತಾರೆ. ಕರ್ಣ ಯಾವುದೇ ಕಾರಣಕ್ಕೂ ನನ್ನ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂತಾರೆ. ನಂತರ ಈ ಕಡೆ ಅನುರಾಗ ಟೀಚರ್ ಅಂತೂ ಇನ್ನು ಮುಂದೆ ನೀನು ನನ್ನ ಮಗಳು ಅಂತ ಹೇಳಿ ಒಪ್ಕೋತಾರೆ. ನಂತರ ಈ ಕಡೆ ಸಾಹಿತ್ಯ ನಿನ್ನ ಜೊತೆ ಯಾವತ್ತೂ ಕೂಡ ನಾನು ಇರ್ತೀನಿ ಅಂತಾರೆ. Thanks teacher ಅಂತ ಹೇಳ್ತಾಳೆ. ಜೊತೆಗೆ ಇನ್ನು ನನ್ನ ಅಪ್ಪನ ಜಾಗದಲ್ಲಿ ನಿಂತು ಎಲ್ಲವನ್ನ ಕೂಡ ನೋಡ್ಕೋಬೇಕು. ಅವತ್ತು ಅಪ್ಪ ನನ್ನ ಜೊತೆ ನಿಂತು ನನ್ನನ್ನು ಮುಂದುವರಿಸ್ತಿದ್ರು, ಆದರೆ ಇನ್ನು ಮುಂದೆ ನಾನು ಅಪ್ಪ ನನ್ನಿಂದ ಇದ್ದಾರೆ ಅಂತ ಅಂದ್ಕೊಂಡು ನನ್ನ ಜೀವನದಲ್ಲಿ ಮುಂದುವರೆದು ಹೋಗ್ತೀನಿ ಟೀಚರ್ ಅಂತ ಹೇಳ್ತಾಳೆ. ಫೈನಲಿ ಎಲ್ಲವೂ ಕೂಡ ಒಳ್ಳೇದಾಗ್ತದೆ ಅಂತ ಅನ್ಕೋತಿದ್ದಾರೆ. ಆದರೆ ಇಲ್ಲ, ಆಲ್ರೆಡಿ ಸಾಹಿತ್ಯಗೆ ಬಿಗ್ ಶಾಕ್. ಅವಳ ಚಿಕ್ಕಪ್ಪ ಕರ್ಣನ ಮನೆಗೆ ಹೋಗಿದ್ದಾರೆ, ಗಲಾಟೆ ಮಾಡ್ತಿದ್ದಾರೆ, ಸಾಯಿಸೇ ಬಿಡ್ತೀನಿ ಅಂತ ಮುಂದಾಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸಾಹಿತ್ಯ ಕೂಡ ಕರ್ಣನ ಮನೆಗೆ ಹೋಗ್ತಿದ್ದಾಳೆ. ಆದರೆ ಇಲ್ಲಿ ಕರ್ಣ ರಿಷಿನ ಕರ್ಕೊಂಡು ಬಂದು ಅವ್ರ ಮನೆಯವ್ರಿಗೆ ಒಪ್ಪಿಸ್ತಾರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಮದುವೆ ಆಗಬೇಕು, ಅದು ಇದು ಅಂತ ಮುಂದುವರೆದಾರೆ. ಇದನ್ನೆಲ್ಲ ತೋರಿಸಿರೋದು ಮತ್ತೆ ಇನ್ನಷ್ಟು ತೋರಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಏನು ಮಾಡಿದೆ ನೀನು ನನ್ನ ಮಗಂಗೆ ಅಂದಾಗ, ನಿಮ್ಮ ಮಗಂಗೆ ಹೆಣ್ಮಕ್ಳು ಬೆಲೆ ಏನು ಅಂತ ಗೊತ್ತಿರಲಿಲ್ಲ, ಜನಗಳ ಮುಖಾಂತರ ಹೆಣ್ಮಕ್ಳು ಬೆಲೆ ಏನು ಅಂತ ಗೊತ್ತು ಮಾಡಿದ್ದೀನಿ. ಇನ್ನು ಮುಂದೆ ಯಾವ ಹೆಣ್ಮಕ್ಳನ್ನೂ ಕಣ್ಮುಂದೆ ನೋಡಬಾರ್ದು. ಸಾಹಿತ್ಯ ಬದುಕಲ್ಲಿ ಮತ್ತೆ ಬಂದು ಎಂಟ್ರಿ ಕೊಟ್ಟು ಮದುವೆ ಆಗ್ತೀನಿ ಅಂದರೆ ಖಂಡಿತ ಇದಕ್ಕಿಂತ ಜಾಸ್ತಿ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಕೊಡ್ತಾರೆ. ಜೊತೆಗೆ ಏನು ಮಾಡ್ದ ನನ್ನ ಮಗ ಅಂತಂದರೆ ನಿಮ್ಮ ಮಗನ್ನೇ ಕೇಳಿ ಏನು ಮಾಡ್ದ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಕರ್ಣನ ಮನೆಗೆ ಹೋಗ್ತಿದ್ರೆ ಈ ಕಡೆ ಕರ್ಣ ರಿಷಿನ ಅವ್ರ ಮನೆಗೆ ಒಪ್ಪಿಸಿ ತಾನು ಕೂಡ ತನ್ನ ಮನೆಗೆ ಹೋಗ್ತಿದ್ದಾನೆ. ಆಲ್ರೆಡಿ ಅಲ್ಲಿ ಹಂಗಾಮನೆ ಶುರುವಾಗಿದೆ. ಕರ್ಣನ ಕೊಂದೇ ತೀರ್ತೀನಿ ಅಂತ ಹೇಳಿ ಮುಂದಾಗಿದ್ದಾರೆ ಚಿಕ್ಕಪ್ಪ. ಆದರೆ ಕರ್ಣ ಮಾಡಿದ್ದು ಒಳ್ಳೇದು ಅನ್ನೋ ವಿಷಯ ಎಲ್ಲರ ಮುಂದೆ ರಿವೀಲ್ ಆಗುತ್ತಾ? ಆದರೆ ಈಗಲೂ ಕೂಡ ರಿಷಿನೇ ಒಳ್ಳೆಯವನು, ಕರ್ಣ ಕೆಟ್ಟವನು ಅಂತಾನೆ ಅನ್ಕೋತಾರೆ. ಈ ಕಡೆ ಆ ಮನೆಗೆ ಹೋಗಿರುವ ಸಾಹಿತ್ಯ ಮತ್ತು ಕರ್ಣನ ಮುಖಾಮುಖಿ ಆಗುತ್ತಾ?
ಮತ್ತೆ ಇಬ್ಬರ ನಡುವೆ ಮುಖಾಮುಖಿ ಆಗತ್ತೆ. ಅದಕ್ಕೂ ಮುನ್ನ ಕರ್ಣ ಮನೆಗೆ ಬರ್ತದಾಗೆ ನಿನ್ನ ಕುಚ್ಚೆ ತೀರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣನ ಮಾತುಗಳನ್ನ ಕೇಳೋದಕ್ಕೆ ಚಿಕ್ಕಪ್ಪ ಮುಂದಾಗ್ತಿಲ್ಲ. ಫೈನಲಿ ಕೊಂದೇ ತೀರ್ತೀನಿ ಅಂತ ಹೋಗ್ತಿದ್ದಾಗೆ ಅಮ್ಮ ಅಡ್ಡ ಬರ್ತಾರೆ. ನನ್ನ ಮಗಂಗೆ ಏನೂ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ, ನೀನೇನು ಮಾಡುದು ಅಂತ ಹೇಳಿ ಅವ್ರನ್ನ ತಳ್ಳಿ ಆ ಕಡೆ ಬಿಸಾಕ್ತಿದ್ದಾಗೆ ಅಮ್ಮನ ಮೇಲೆ ಕೈ ಮಾಡಿದ ಚಿಕ್ಕಪ್ಪನ ಬಿಡೋಕೆ ಕರ್ಣ ಮುಂದಾಗ್ತಿಲ್ಲ. ಹಾಗಿದ್ರೆ ಅವ್ರ ಚಿಕ್ಕಪ್ಪಂಗೆ ಏನು ಮಾಡಿಬಿಡ್ತಾನೆ ಕರ್ಣ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.